ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆಯಲ್ಲಿ ಚಾರು ಬಿಳಿ ಸೀರೆ ಉಟ್ಟುಕೊಂಡು ವಿಧವೆಯಾಗಿ ದೇವರ ಮನೆಯ ಮುಂದೆ ಕುಳಿತುಕೊಂಡು ದೇವರ ಮುಂದೆ ರಾಮಾಚಾರಿ ಒಳ್ಳೆತನ ಒಳ್ಳೆಯತನದ ಬಗ್ಗೆ ಹೇಳಿಕೊಳ್ಳುತ್ತಾ, ಅಷ್ಟು ಒಳ್ಳೆಯವನಿಗೆ ಯಾಕೆ ಈ ಶಿಕ್ಷೆ ಕೊಟ್ಟೆ ದೇವರೇ? ರಾಮಾಚಾರಿ ಎಷ್ಟು ನಿನ್ನ ಪೂಜೆ ಮಾಡುತ್ತಿದ್ದ, ಅವನಿಗೆ ಯಾಕೆ ಹೀಗೆ ಮಾಡಿದೆ? ಇನ್ನು ಮುಂದೆ ನನ್ನ ಪಾಲಿಗೆ ದೇವರೇ ಇಲ್ಲ. ಇನ್ನು ಮುಂದೆ ನಾನು ನಿನ್ನ ಪೂಜೆ ಮಾಡುವುದಿಲ್ಲ. ನನ್ನ ರಾಮಾಚಾರಿಗೆ ಮಾತ್ರ ಪೂಜೆ ಮಾಡುತ್ತೇನೆ. ನನ್ನ ರಾಮಾಚಾರಿನೇ ನನ್ನ ಜೀವ, ನನ್ನ ದೇವರು, ಅವನೇ ನನಗೆ ಎಲ್ಲ ಅಂತ ಹೇಳಿ ಅಲ್ಲಿಂದ ಎದ್ದು ರಾಮಾಚಾರಿಯ ಫೋಟೋ ಮುಂದೆ ದೀಪ ಹಚ್ಚಿ ಕೈ ಮುಗಿಯುತ್ತಾಳೆ. ಅದನ್ನೆಲ್ಲ ನೋಡುತ್ತಿದ್ದ ರಾಮಾಚಾರಿ ಮತ್ತು ಮುರಾರಿ ಅಳುತ್ತಾ ಹೊರಗಡೆ ಬರುತ್ತಾರೆ. ಆಗ ಮುರಾರಿ, ನೋಡು ಕೃಷ್ಣ, ಈಗ ನಿನಗೆ ಸಮಾಧಾನ ಆಯ್ತಾ? ಈ ಮನೆಗೆ ಕಾವಲುಗಾರ ಇದ್ದೋನು ನೀನು. ಹೆಂಡತಿ ಮಾತು ಕೇಳ್ಕೊಂಡು ಈ ಮನೆ ಬಿಟ್ಟು ಹೋಗ್ಬಿಟ್ಟಿಯಲ್ಲೋ. ಮನೆ ಬಿಟ್ಟು ಹೋದ ಮೇಲೆ ಈ ಮನೆ ನಿನ್ನ ಮನೆ, ಇಲ್ಲಿ ಇರೋರು ನಿನ್ನವರು ಅಂತ ಮರೆತು ಬಿಟ್ಟೇನು? ಇಲ್ಲಿ ರಾಮಾಚಾರಿಗೆ ಏನಾದರೂ ತೊಂದರೆ ಇದೆಯಾ? ನಾನು ಅವನಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಒಂದು ಸಲ ಆದರೂ ಯೋಚನೆ ಮಾಡಿದೆಯಾ? ರಾಮಾಚಾರಿಗೆ ಯಾರ್ಯಾರು ಎಷ್ಟು ಶತ್ರುಗಳಿದ್ದರು, ಅವರೆಲ್ಲ ಅವನಿಗೆ ಎಷ್ಟು ತೊಂದರೆ ಕೊಡುತ್ತಿದ್ದರು ಅನ್ನೋದು ನಿನಗೆ ಗೊತ್ತಿತ್ತೇನೋ? ನೀನು ರಾಮಾಚಾರಿ ಒಂದೇ ಹೊಟ್ಟೆಯಲ್ಲಿ ಹುಟ್ಟಿರೋ ಅವಳಿ ಜವಳಿ ತಣ್ಣ ಅಣ್ಣ ತಮ್ಮಂದಿರು. ರಾಮಾಚಾರಿ ರಾಮನ ಥರ ಇದ್ದರೆ ನೀನು ಲಕ್ಷ್ಮಣನ ಥರ ಅವನ ಜೊತೆಯಲ್ಲಿದ್ದು ಅವನಿಗೆ ಹೆಗಲು ಕೊಡ್ತೀಯಾ ಅಂದುಕೊಂಡ್ರೆ ಅವನು ಸತ್ತಾಗ ಅವನ ಹೆಣ ಹೊರಕ್ಕೂ ಬರಲಿಲ್ಲ. ನೀನು ಈಗ್ಯಾಕೆ ಬಂದಿದ್ದೀಯಾ? ರಾಮಾಚಾರಿ ಜೊತೆ ಚಾರು ಅತ್ತಿಗೆ ಸೀತಾಮಾತೆ ಥರ ಇದ್ದರು. ಆದರೆ ಇವತ್ತು ಗಂಡನ ಕಳ್ಕೊಂಡು ಮುತ್ತೈದೆತನ ಮುತ್ತೈದೆತನ ಕಳ್ಕೊಂಡು ವಿಧವೆಯಾಗಿರೋದನ್ನು ನೋಡೋಕೆ ಬಂದಿದೀಯಾ? ನೀನು ಅವನ ಅವನ ಜೊತೆಯಲ್ಲಿದ್ದರೆ ಹೀಗೆಲ್ಲ ಆಗುತ್ತಿತ್ತೇನೋ? ಈಗ ರಾ ಆಗ ಈಗ ರಾಮಾಚಾರಿ ಮತ್ತೆ ಬೇಕು ಅಂದರೆ ಬದುಕಿ ಬರ್ತಾನ? ಕೃಷ್ಣ, ನನ್ನಿಂದ ಅವನನ್ನು ಕಾಪಾಡೋಕೆ ಆಗ್ತಿ ಆಗಿಲ್ಲ. ಆದರೆ ಅವನ ಸಾವಿಗೆ ಕಾರಣರ ಮೇಲೆ ಸೇಡು ತೀರಿಸಿಕೊಳ್ಳೋಕೆ ನಿನಗೆ ಆಗುತ್ತಾ? ಅವನ ಸಾಯಿಸಿದವರನ್ನು ಕಂಡು ಹಿಡಿದು ಅವರ ಅವರನ್ನು ಸಾಯಿಸಲೇಬೇಕು. ಅವರನ್ನು ಸುಮ್ಮನೆ ಬಿಡಬಾರ್ದು. ನಾನು ಇಷ್ಟೆಲ್ಲ ಹೇಳ್ತಾ ಇರೋ ಇದ್ರೂ ನೀನು ಸುಮ್ಮನೆ ನಿಂತಿದ್ದೀಯಾ? ರಾಮಾಚಾರಿ ರಾಮಾಚಾರಿಯ ಸಾವಿಗೆ ಕಾರಣರಾದವನು ಯಾರು ಅಂತ ಕಂಡು ಹಿಡಿದು ಅವರನ್ನು ಕೊಚ್ಚಿ ಹಾಕಬೇಕು ಅಂತ ಕೋಪ ಬರ್ತಾ ಇಲ್ವಾ ನಿನಗೆ? ನಿನಗೆ ಸತ್ತು ಹೋಗಿರೋನು ಸ್ವಂತ ನಿನ್ನ ಅಣ್ಣ, ಈ ಮನೆಯ ಜೀವಾಳ, ಚಾರುವತಿಗೆ ಜೀವ ಅವನು. ನಿಮ್ಮಣ್ಣವನ್ನು ಯಾರೋ ಕ್ರೂರವಾಗಿ ಕೊಂದು ಸಾಯಿಸಿದರೆ ಕಣೋ, ನಿನಗೆ ಕೋಪನೇ ಬರ್ತಿಲ್ವಾ? ನಿನಗೆ ರೋಷ ಅನ್ನೋದು ಇಲ್ವಾ? ನಿನ್ನ ಮನಸ್ಸಿನಲ್ಲಿ ಪ್ರೀತಿ, ಪ್ರೇಮ, ಕರುಣೆ ಅನ್ನೋದು ಇಲ್ವೇನೋ? ಅವನ ನಿನ್ನ ಹತ್ತಿರ ಇರೋಕೆ ನೀನು ರಾಮಾಚಾರಿ ಅಲ್ಲವಲ್ಲ ಕೃಷ್ಣ, ನೀನು ಕಲ್ಲು ಮನಸ್ಸಿನ ಕಟುಕ. ಕೃಷ್ಣ ಅಂದರೆ ಕೆಟ್ಟವನು. ನಾನು ಇಷ್ಟೆಲ್ಲ ಹೇಳ್ತಾ ಇದ್ದರೂ ನೀನು ಕಲ್ಲಿನಂತೆ ಸುಮ್ಮನೆ ನಿಂತಿದೆಯಲ್ಲ, ಆ ದೇವರು ನಿನಗೆ ಒಳ್ಳೇದು ಮಾಡಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಿದ್ದಾಗ ರಾಮಾಚಾರಿ ಹಾಗೆಲ್ಲ ಬೈಬಾರ್ದು ಮುರಾರಿ ಅಂತ ಹೇಳುತ್ತಾನೆ. ಆಗ ಮುರಾರಿ, ಯಾಕೋ ಬೈಬಾರ್ದು, ನಾನು ಬೈತೀನಿ, ಕಿಟ್ಟಿ ಅಂದರೆ ಕೆಟ್ಟವನು ಅಂತ ಹೇಳುತ್ತೆ ಹೇಳುತ್ತೇನೆ. ಆಗ ರಾಮಾಚಾರಿ, ಮುರಾರಿ ಬೇಕಾದರೆ ನನಗೆ ಬೈದು ಬಿಡು, ಕೃಷ್ಣನಿಗೆ ಬೈಬೇಡ ಅಂತ ಹೇಳ್ತಾನೆ. ಆಗ ಮುರಾರಿ, ನೀನೇ ನಿನ್ನನ್ನು ನೀನೇ ಹೊಗಳ್ಕೊಳ್ತೀಯಾ, ನೀನು ಸ್ವಾರ್ಥಿ ಇದೆಯಾ ಅಂತ ಮತ್ತೆ ಕಿಟ್ಟಿಗೆ ಬೈದು, ಕಿಟ್ಟಿಗೆ ಬೈಬೇಡ ಅಂತ ಹೇಳ್ತಿದ್ದಿಲ್ಲ ಹೇಳ್ತಿದ್ದೀಯಲ್ಲ, ಹಾಗಾದ್ರೆ ನೀನು ಯಾರು ಅಂತ ಕೇಳ್ತಾನೆ. ಆಗ ರಾಮಾಚಾರಿ, ನಾನೇ ರಾಮಾಚಾರಿ ಕಣೋ ಅಂತ ಹೇಳ್ತಾನೆ. ಆಗ ಮುರಾರಿ ಗಾಬರಿಯಾಗಿ, ಏನು ಹೇಳ್ತಿದ್ದೀಯಾ ನೀನು ಅಂತ ಕೇಳ್ತಾನೆ. ಆಗ ರಾಮಾಚಾರಿ, ಹೌದು ಸರಿ, ನಾನು ಕೃಷ್ಣ ಅಲ್ಲ, ನಾನು ಇವತ್ತು ಬದುಕಿದ್ದೀನಿ ಅಂದರೆ ಅದಕ್ಕೆ ಕಾರಣ ಕೃಷ್ಣನೇ ಕಣೋ. ನನ್ನನ್ನು ಕಾಪಾಡೋಕೆ ಹೋಗಿ ಅವನೇ ಪ್ರಾಣ ಬಿಟ್ಟ. ಅವತ್ತು ರಾಜಿ ಜೊತೆ ನಾನು ಹೋಗ್ತಿದ್ದಾಗ ಅವನು ವಾಶರೂಮ್ ವಾಶ್ರೂಮಿಗೆ ಹೋಗಿ ಯಾರೋ ಜೊತೆ ಮಾತಾಡಿದಳು. ಅದು ನನ್ನ ಗಮನಕ್ಕೆ ಬರಲಿಲ್ಲ. ಆದರೆ ಕೃಷ್ಣ ಅಲ್ಲಿ ಕೃಷ್ಣ ಅದನ್ನು ಕೇಳಿಸ್ಕೊಂಡು ಅಂತ ಕಾಣಿಸುತ್ತೆ. ಆದ್ದರಿಂದ ಅವನಿಗೆ ರಾಜಿಯ ಪ್ಲಾನ್ ಗೊತ್ತಾಗಿ ನಾನು ರಾಜಿಯ ಜೊತೆ ಅಲ್ಲಿಂದ ಹೋಗ್ತಿದ್ದಾಗ ಯಾರೋ ಅಣ್ಣ ಅಂತ ಕೂಗಿದ್ದು ಕೇಳಿಸಿತು. ಅದು ನಮ್ಮ ಕೃಷ್ಣನ ಧ್ವನಿ ಥರನಿತ್ತು. ಆದರೆ ನಾನು ಅದನ್ನು ಗಮನಿಸಲಿಲ್ಲ.
ಅಂತ ಹೇಳ್ತಾನೆ. ಆಗ ಮುರಾರಿ ಅಂದು ಕೃಷ್ಣ ಅತ್ತಿಗೆ ಫೋನ್ ಮಾಡಿ ನಿನ್ನ ಬಗ್ಗೆ ವಿಚಾರಿಸಿದ್ದಾನೆ ಅಂತ ಹೇಳುತ್ತಾನೆ. ಆಗ ರಾಮಾಚಾರಿ ಕೃಷ್ಣ ಆ ರಾಜಿ ಯಾರ ಜೊತೆ ಫೋನಿನಲ್ಲಿ ಮಾತಾಡುತ್ತಿದ್ದಾಗ ಅವರು ಹೋಗುವ ಅಡ್ರೆಸ್ ಕೇಳಿಸಿಕೊಂಡು ಅವನು ನಾವು ಹೋದ ಜಾಗಕ್ಕೆ ಬಂದಿದ್ದಾನೆ ಅನಿಸುತ್ತೆ ಅಂತ ಹೇಳಿ ಅಲ್ಲಿ ಮತ್ತು ಅಂತ ಹೇಳಿ ಅಂದು ಅಲ್ಲಿ ನಡೆದ ಎಲ್ಲ ವಿಷಯವನ್ನು ರಾಮಾಚಾರಿಯ ರಾಮಾಚಾರಿ ಮುರಾರಿ ಮುಂದೆ ಹೇಳಿ, ಮಾನ್ಯತಾ ಸಕ್ಸೇನಾ ರಾಜಿ ಎಲ್ಲರೂ ಕೂಡಿ ನನ್ನನ್ನು ಕೊಲ್ಲಲು ಪ್ರಯತ್ನಿಸಿದರು. ಆದರೂ ಕೂಡ ನಾನು ಅವರಿಂದ ತಪ್ಪಿಸಿಕೊಂಡು ಬರುತ್ತಿದ್ದಾಗ ಸಕ್ಸೇನಾ ನನಗೆ ಹಾಕಿದ ಗುಂಡು ನನಗೆ ತಗುಲಿತು. ಆದರೂ ನಾನು ಅಲ್ಲಿಂದ ತಪ್ಪಿಸಿಕೊಂಡೇನು. ಆದರೆ ಅಷ್ಟರಲ್ಲಿ ನನಗೆ ಬಿದ್ದ ಗುಂಡೇಟಿನಿಂದ ನನಗೆ ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟು ಬಿದ್ದು ಬಿಟ್ಟಿದ್ದೆ. ಆಗ ಯಾರೋ ಆಟೋದವರು ನನ್ನನ್ನು ಎತ್ತಿಕೊಂಡು ಹೋಗು ಹೋಗಿ ಆಸ್ಪತ್ರೆಗೆ ಸೇರಿಸಿದರು. ಆಗ ಕೃಷ್ಣ ನನ್ನ ಕಾಪಾಡೋಕೆ ಅಂತ ಅಲ್ಲಿಗೆ ಬಂದಿದ್ದಾನೆ. ಇವರುಗಳೆಲ್ಲ ಕೃಷ್ಣನೇ ನಾನು ಅಂತ ಅಂದುಕೊಂಡು ಅವನನ್ನು ಕೊಂದಿದ್ದಾರೆ. ನನಗೋಸ್ಕರ ನನ್ನ ತಮ್ಮ ಕೃಷ್ಣ ತನ್ನ ಪ್ರಾಣನೇ ತ್ಯಾಗ ಮಾಡಿದ್ದಾನೆ ಅಂತ ಹೇಳಿ ಕೃಷ್ಣನನ್ನು ನೆನೆಸ್ಕೊಂಡು ಅಳುತ್ತಾನೆ. ಇತ್ತ ಮನೆಯಲ್ಲಿ ಮಾನ್ಯತಾ ಸಕ್ಸೇನಾ ಮತ್ತು ಜೆ ಕೆ ಕುಳಿತಿದ್ದಾಗ ಆಗ ಜೆ ಕೆ ಮೇಡಮ್, ನನಗೊಂದು ಡೌಟು, ಈಗ ರಾಮಾಚಾರಿ ಸತ್ತು ಹೋಗಿದ್ದಾನೆ. ಈಗ ನೀವೆಲ್ಲ ಸೇರಿಕೊಂಡು ರಾಮಾಚಾರಿಯ ಸಾವು ಕೊಲೆಯಲ್ಲ ಆಕ್ಸಿಡೆಂಟ್ ಅಂತ ಪ್ರೂವ್ ಮಾಡಿದ್ದೀರಿ. ಆದರೆ ಇವತ್ತೆಲ್ಲ ನಾಳೆ ರಾಮಾಚಾರಿ ಮನೆಯವರಿಗೆ ಅದು ಆಕ್ಸಿಡೆಂಟ್ ಅಂತ ಆಕ್ಸಿಡೆಂಟ್ ಅಲ್ಲ ಕೊಲೆ ಮಾಡಿದ್ದಾರೆ, ಆ ಕೊಲೆ ಮಾಡಿರೋದು ನೀವೇ ಅಂತ ಗೊತ್ತಾದರೆ ಆಗ ಅವರು ನಿಮ್ಮ ಮೇಲೆ ಸೇಡು ತೀರಿಸಿಕೊಳ್ಳೋಕೆ ನಿಮ್ಮ ಮೇಲೆ ಏನಾದರೂ ತಿರುಗಿ ಬಿದ್ದರೆ ಏನು ಮಾಡ್ತೀರಿ ಅಂತ ಕೇಳುತ್ತಾನೆ. ಆಗ ಮನೆತನಕ್ಕೂ ಆ ದರಿದ್ರ ರಾಮಾಚಾರಿ ಮನೆಯವರಿಗೆ ಅಷ್ಟೆಲ್ಲ ಧೈರ್ಯ ಇಲ್ಲ ಬಿಡು, ಆ ಮನೆಯಲ್ಲಿ ಧೈರ್ಯ ಇದ್ದಿದ್ದೇ ಆ ರಾಮಾಚಾರಿಗೆ ಮತ್ತು ನನ್ನ ಬೇಬಿ ಚಾರುಗೆ. ಸತ್ತು ಹೋಗಿರೋ ರಾಮಾಚಾರಿ ಅಂತೂ ಸೇಡು ತೀರಿಸಿಕೊಳ್ಳೋಕೆ ಬರೋಕ್ಕಾಗಲ್ಲ. ಇನ್ನು ನನ್ನ ಬೇಬಿ ಪಾಪ ಗಂಡನ ಕಳ್ಕೊಂಡು ಅಂತ ಅಂತೂ ಹತ್ತು ಹತ್ತು ಕೊರಗುತ್ತಾ ಇರ್ತಾಳೆ. ಆಗ ಅವಳು ಸೋಲನ್ನು ಒಪ್ಪಿಕೊಳ್ಳಬೇಕು. ಆಗ ಬೇಬಿನ ಸಮಾಧಾನ ಮಾಡುವ ನೆಪದಲ್ಲಿ ನನ್ನ ಕಾರ್ಯನ ಈಸಿಯಾಗಿ ಸಾಧಿಸಿಕೊಳ್ತೀನಿ, ಹೇಗಿದೆ ನನ್ನ ಮಾಸ್ಟರ್ ಪ್ಲಾನ್ ಅಂತ ಹೇಳ್ತಾನೆ. ಆಗ ಜೆ ಕೆ ಸೂಪರ್ ಆಗಿದೆ ನಮ್ಮ ಮನೆ ಹಾಳ ಪ್ಲಾನ್ ಅಂತ ಹೇಳ್ತಾನೆ. ಆಗ ಮನೆ ಮಾನ್ಯತಾ ಸಿಟ್ಟಿನಿಂದ ಒಬ್ಬರ ಮೇಲೆ ಒಬ್ಬರ ಮನೆ ಹಾಳಾದರೆ ನಾವು ಬಾಳೋ ಬಾಳೋಕೆ ಆಗೋದು ಅಂದರೆ ಅವರ ಮನೆ ಹಾಳು ಮಾಡೋದರಲ್ಲಿ ತಪ್ಪೇನಿದೆ ಅಂತ ಹೇಳ್ತಾನೆ. ಆಗ ಸಕ್ಸೇನಾ ನೀವು ಸರಿಯಾಗಿ ಹೇಳಿದಿರಿ ಮಾನ್ಯತಾಜಿ, ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ ನಿಜ ಅಂತ ಹೇಳಿ ಎಲ್ಲರೂ ನಗುತ್ತಾರೆ. ಇಲ್ಲಿಗೆ ಎಪಿಸೋಡ್ ಮುಗೀತೆ. ಧನ್ಯವಾದಗಳು.